ಈಗ ಇದನ್ನು ರುಬ್ಬಲು ಕೊಡು ರಾಹುಲ. ಕುಕ್ಕರ್ ಮುಚ್ಚಿದ್ರೆ ಎರಡು ವಿಜಲ್, ಮಟನ್ ಸಾರ್ ರೆಡಿ. ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಬೆಳ್ಳುಳ್ಳಿ ಕಬಾಬ್.
ರಾಹುಲ್ಲಾ.
ಉಡುಪಿ ಕೊಡಪ್ಪ ರಾಜ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಚಟಾಪಟ.
ಚಟ್ಪಟ ರಸ್ಕುತಾರ. ಎಕ್ಸ್ಟ್ರಾ ಆಡಿ.
ಈಗಂತೂ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಸಾಕು, ಬೆಳ್ಳುಳ್ಳಿ ಕಬಾಬ್, ರಾಹುಲ್ಲಾ ಸ್ವಲ್ಪ ಬಾರಪ್ಪ ಅನ್ನೋ ಡೈಲಾಗ್ಗಳೇ ಟ್ರೆಂಡಿಂಗ್ನಲ್ಲಿವೆ. ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಬೆಳ್ಳುಳ್ಳಿ ಕಬಾಬ್ ರೀಲ್ಸ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಬೆಳ್ಳುಳ್ಳಿ ಕಬಾಬ್ ಮೂಲಕವೇ ಫೇಮಸ್ ಆಗಿರೋ ಚಂದ್ರು ಯಾರು ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಬೆಳ್ಳುಳ್ಳಿ ಕಬಾಬ್.
ರಾಹುಲ್ಲಾ.
ಉಡುಪಿ ಕೊಡಪ್ಪ ರಾಜ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಚಟಾಪಟ.
ಚಟ್ಪಟ ರಸ್ಕುತಾರ. ಎಕ್ಸ್ಟ್ರಾ ಆಡಿ.
ಮತ್ಯಾರು?
ಆಹಾ, ಚಟಾಪಟ ಚಟಾಪಟ.
ರೀಲ್ಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲಿ ನೋಡಿದರೂ ರಾಹುಲ್ಲಾ ಸ್ವಲ್ಪ ಅಲ್ಲಾಡ್ಸಪ್ಪ ಅನ್ನೋ ಡೈಲಾಗೇ ಕೇಳುತ್ತೆ. ಈ ಡೈಲಾಗ್ ಮೂಲಕವೇ ಫೇಮಸ್ ಆಗಿರುವ ಚಂದ್ರು ಯಾರು, ಅವರ ಹಿನ್ನೆಲೆ ಏನು ಅನ್ನೋದನ್ನ ತಿಳಿಸಿಕೊಡ್ತೇನೆ.
ಈಗ ಇದನ್ನು ರುಬ್ಬಲು ಕೊಡು ರಾಹುಲ. ಕುಕ್ಕರ್ ಮುಚ್ಚಿದ್ರೆ ಎರಡು ವಿಜಲ್, ಮಟನ್ ಸಾರ್ ರೆಡಿ.
ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಸಖತ್ ವೈರಲ್ ಆಗಿದೆ.
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಅದರಲ್ಲೂ ಚಂದ್ರು ಅವರು ಅಡುಗೆ ಮಾಡುವಾಗ ಹೇಳುವ ಒನ್ಸ್ ಮೋರ್ ಒನ್ಸ್ ಮೋರ್, ಸ್ವಲ್ಪ ರುಬ್ಬಿ ಕೊಡಪ್ಪ ರಾಹುಲ್ಲಾ ಡೈಲಾಗ್ಗಳಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗಿವೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಬೆಂಗಳೂರು ಬುಲ್ಸ್ ತಂಡದ ಕಬಡ್ಡಿ ಆಟಗಾರರು ಕೂಡ ಚಂದ್ರು ಅವರ ಡೈಲಾಗ್ಗಳನ್ನ ಹೇಳಿದ್ದಾರೆ.
ಉಡುಪಿ ಕೊಡಪ್ಪ ರಾಜ.
ರಸ್ಕುತಾರ.
ಬೆಳ್ಳುಳ್ಳಿ ಕಬಾಬು, ರಾಹುಲ್ಲಾ ರುಬ್ಬಿ ಕೊಡಪ್ಪ ರಾಜ, ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಎಂದು ಬೆಂಗಳೂರು ಗೂಳಿಗಳು ಡೈಲಾಗ್ ಹೊಡೆದಿದ್ದಾರೆ.
ಉಡುಪಿ ಕೊಡಪ್ಪ ರಾಜ.
ಎಕ್ಸ್ನಲ್ಲಿ ಬೆಂಗಳೂರು ಬುಲ್ಸ್ ಅಧಿಕೃತ ಖಾತೆಯಲ್ಲಿ ವಿಡಿಯೋ ಹಂಚಿಕೊಂಡಿದ್ದು ಸದ್ಯ ಸಖತ್ ಸೌಂಡ್ ಮಾಡ್ತಾ ಇದೆ. ಇನ್ನು ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ ಖ್ಯಾತಿಯ ವಿಕಿಪೀಡಿಯಾ ಕೂಡ ರಾಹುಲ್ಲನನ್ನ ನೆನೆಸಿಕೊಂಡಿದ್ದಾರೆ. ಕರಿಮಣಿ ಮಾಲೀಕ ನಾನಲ್ಲ ಅನ್ನೋ ಲಿರಿಕ್ಸ್ಗೆ ಕರಿಮಣಿ ಮಾಲೀಕ ರಾಹುಲ್ಲ ಅಂತ ರೀಲ್ಸ್ ಮಾಡಿದ್ದಾರೆ. ಇದು ಕೂಡ ಭಾರಿ ವೈರಲ್ ಆಗ್ತಿದೆ. ಅಷ್ಟಕ್ಕೂ ಬಾಣಸಿಗ ಹಾಗೂ ಹೋಟೆಲ್ ಮಾಲೀಕರಾಗಿರುವ ಚಂದ್ರು ಅವರು ಮಾತನಾಡುವ ಶೈಲಿಯೇ ವಿಭಿನ್ನವಾಗಿದೆ. ಜಗತ್ತಿಗೆ ಕೊರೋನಾ ಸೋಂಕು ಅಪ್ಪಳಿಸಿದ ಸಮಯಕ್ಕೆ ಕರ್ನಾಟಕ ಕೂಡ ಈ ಮಹಾಮಾರಿ ಹೊಡೆತಕ್ಕೆ ತತ್ತರಿಸಿತು. ಅದರಲ್ಲೂ ಕರ್ನಾಟಕದ ಹೋಟೆಲ್ ಉದ್ಯಮ ನಲುಗಿತ್ತು. ಹೀಗೆ ಚಂದ್ರು ಅವರು ಕೂಡ ಕೊರೋನಾ ಬಂದಾಗ ಸಂಕಷ್ಟದ ದಿನಗಳನ್ನ ಎದುರಿಸಿದ್ರಂತೆ. ಆಗ ಕೆಲಸ ಮಾಡಲು ಅವರ ಹೊಸ ಹೋಟೆಲ್ಗೆ ನೌಕರರು ಸಿಗ್ತಾ ಇರಲಿಲ್ಲ. ಆದರೆ ಈ ಹುಡುಗ ರಾಹುಲ್ಲ ಚಂದ್ರು ಅವರ ಜೊತೆಯಾಗಿ ನಿಂತಿದ್ದನಂತೆ. ಇದೇ ಕಾರಣಕ್ಕೆ ಕಳೆದ ಎರಡು ವರ್ಷ ಆರು ತಿಂಗಳಿಂದ ಇವನನ್ನ ತಮ್ಮ ರೈಟ್ ಹ್ಯಾಂಡ್ ರೀತಿ ಹೋಟೆಲ್ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅಷ್ಟಕ್ಕೂ ಈ ಚಂದ್ರು ಮೊದಲು ಸಿನಿಮಾ ರಂಗದಲ್ಲೇ ಕೆಲಸ ಮಾಡ್ತಿದ್ದವರು ಎಂಬುದು ಬಹುತೇಕರಿಗೆ ಗೊತ್ತಿಲ್ಲ. ಮೂಲತಃ ಮೇಕಪ್ ಮ್ಯಾನ್ ಆಗಿದ್ದ ಚಂದ್ರು ನಟಿ ಮಾಲಾಶ್ರೀ ಅವರ ಜೊತೆಗೂ ಕೆಲಸ ಮಾಡಿಕೊಂಡಿದ್ರು. ಅಣ್ಣವರ ಕುಟುಂಬದ ಜೊತೆಗೆ ಉತ್ತಮ ಒಡನಾಟ ಹೊಂದಿರುವ ಚಂದ್ರು ಸದ್ಯ ಬೆಳ್ಳುಳ್ಳಿ ಕಬಾಬ್ ಮೂಲಕ ವೈರಲ್ ಆಗಿದ್ದಾರೆ. ಇತ್ತೀಚೆಗಷ್ಟೇ ಸ್ಟಾರ್ ಸುವರ್ಣ ವಾಹಿನಿಯ ಬೊಂಬಾಟ್ ಭೋಜನ ಶೋಗೂ ಕೂಡ ಆಗಮಿಸಿದ್ರು. ಅಲ್ಲಿ ತಮ್ಮ ಹಳೆಯ ದಿನಗಳ ಬಗ್ಗೆ ಮತ್ತು ಸಿನಿಮಾ ರಂಗದ ನಂಟಿನ ಬಗ್ಗೆ ಸಿಹಿ ಕಹಿ ಚಂದ್ರು ಅವರ ಬಳಿ ಮಾತನಾಡಿದ್ದಾರೆ. ನಾನು ಮೇಕಪ್ ಮ್ಯಾನ್ ಚಂದ್ರು ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಅಣ್ಣವರ ಮನೆಯ ನಂಟಿನ ಬಗ್ಗೆಯೂ ಕೂಡ ಮನಬಿಚ್ಚಿ ಮಾತನಾಡಿದ್ದಾರೆ.
ಅಂಬರೀಷು, ಶಿವಣ್ಣ, ಪುನೀತ್ ರಾಜ್ಕುಮಾರ್ ಹೀಗೆ ಅನೇಕ ಸೆಲೆಬ್ರಿಟಿಗಳಿಗೆ ಚಂದ್ರು ಅವರೇ ಅಡುಗೆ ಮಾಡಿಕೊಡ್ತಿದ್ರು. ನಂತರ ಅಡುಗೆ ವಿಚಾರಕ್ಕೆ ಸಖತ್ ಫೇಮಸ್ ಆದ ಅವರು ಸಿನಿಮಾ ಕೆಲಸ ಸಾಕು ಎನಿಸಿ ಹೋಟೆಲ್ ಆರಂಭಿಸಿದ್ರು. ಮೊದಲು ಬೆಂಗಳೂರಿನ ಶಿವಾನಂದ ಸರ್ಕಲ್ ಬಳಿಯ ಫುಟ್ಪಾತ್ನಲ್ಲಿ ಪುಟ್ಟದಾಗಿ ಒಂದು ಹೋಟೆಲ್ ಶುರು ಮಾಡಿದ್ರು. ಅದೇ ಸರ್ಕಲ್ನಲ್ಲಿ ಈಗ ದೊಡ್ಡ ಫ್ಯಾಮಿಲಿ ರೆಸ್ಟೋರೆಂಟ್ ಕೂಡ ಆರಂಭಿಸಿದ್ದಾರೆ. ಅಂದಹಾಗೆ ಚಂದ್ರು ಮಾಡುವ ನಾನ್ ವೆಜ್ ಊಟವನ್ನ ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಇಷ್ಟಪಟ್ಟು ತಿಂತಾ ಇದ್ರಂತೆ. ಒಮ್ಮೆ ಕಾಶ್ಮೀರದಲ್ಲಿ ಶೂಟಿಂಗ್ಗೆ ಹೋದಾಗ ಅಲ್ಲಿ ಅಡುಗೆ ಮಾಡೋದಕ್ಕೆ ಚಂದ್ರುಗೆ ಫೋನ್ ಮಾಡಿ ರೆಸಿಪಿಯನ್ನ ಕೇಳಿಕೊಂಡಿದ್ರಂತೆ. ಆ ಆಡಿಯೋ ಕ್ಲಿಪ್ ಕೂಡ ಸಖತ್ ವೈರಲ್ ಆಗಿತ್ತು. ಒಟ್ನಲ್ಲಿ ಈಗಂತೂ ಬೆಳ್ಳುಳ್ಳಿ ಕಬಾಬ್ ರಾಹುಲ್ಲಾ ಅಲ್ಲಾಡ್ಸಪ್ಪ ಡೈಲಾಗ್ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದೆ.
ಕೊಡಪ್ಪರಾದ.
ಎಷ್ಟೋ ಜನ ಈ ರೆಸಿಪಿ ನೋಡಿದ ಮೇಲೆ ಮನೆಯಲ್ಲೂ ಬೆಳ್ಳುಳ್ಳಿ ಕಬಾಬ್ ಮಾಡಿಕೊಂಡು ಬಾಯಿ ಚಪ್ಪರಿಸಿದ್ದಾರೆ. ಇನ್ನೂ ಕೆಲವರು ಬೆಳ್ಳುಳ್ಳಿ ಬೆಲೆ ಕೆಜಿಗೆ ಐನೂರು ರೂಪಾಯಿ ಇದೆ, ಕಡಿಮೆ ಬೆಲೆ ಆದ್ಮೇಲೆ ಮಾಡೋಣ ಅಂತ ರೆಸಿಪಿನ ಪೋಸ್ಟ್ಪೋನ್ ಮಾಡಿದ್ದಾರೆ. ಇನ್ನು ನೀವು ನಮ್ಮ Suddiyaana ಚಾನಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaanada ಜೊತೆಗೆ ಶುಭಾಶಯ ಕೋರಿ. ನಮಸ್ಕಾರ.